ನನಗೆ ಇರೋದು, ನನ್ನ ಪ್ರಕಾರ ಇರೋದು ಎರಡು ಥರ ಸಿನಿಮಾ.
ಹ್ಮ್ ಹ್ಮ್
ಒಂದು ಒಳ್ಳೆ ಸಿನಿಮಾ, ಕೆಟ್ಟ ಸಿನಿಮಾ.
ಹಾಂ ಹಾಂ
ಇವತ್ತಿನ ಜನ್ರೇಷನು ಲವ್ ಅನ್ನೋದನ್ನು ಯಾವ ಥರ ನೋಡ್ತಾ ಇದೆ ಅಂತ.
ಓಕೆ
ನನಗೆ ಮೊದಲಿಂದನೂ ಮ್ಯೂಸಿಕಲ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು.
ಓಕೆ
ಸೊ ಇವ್ರ ಪ್ರಕಾರ ACಯಲ್ಲಿ ಇಟ್ಟು ಫ್ರೆಶ್ ಫೀಲ್ ಕೊಟ್ಟರೆ ಅಲ್ಲಿ ಬರುತ್ತೆ ಅನ್ನೋದು ಅವರ ಮಾದರಿ.
ಹಾಂ ಹಾಂ
ಆ ಥರ ಶುರುವಾಗಿದ್ದ ಕತೆ ದೂರ ತೀರ ಯಾನ.
ಓ ತೀರ ಯಾನ. ಹಾಂ, ನಿಮ್ಮೊಳಗಡೆ ಈ ರೀತಿ ನಿರ್ದೇಶಕ ಇದ್ನ ಅನ್ನೋದು ನನ್ನ ಪ್ರಶ್ನೆ.
ಅಂದರೆ ನನಗೆ ನಿರ್ದಿಷ್ಟವಾಗಿ ನಿರ್ದೇಶಕ ಅನ್ನೋನೇ ಇಲ್ಲ.
ಹಾಂ
ಸೊ ನನಗೆ ಆ ಬೌಂಡ್ರೀಸ್ ಇಲ್ಲ. ಅದನ್ನು ಮೊದಲಿಂದನೂ ಅದನ್ನು ಹಾಗೆ ಅಂದರೆ ಅದನ್ನು ಕಾಪಾಡ್ಕೊಂಡು ಬಂದಿದ್ದೀನಿ. ನನಗೆ ಅಂದರೆ ಇದೇ ಥರ ಸಿನಿಮಾ ಮಾಡಬೇಕು, ಇದೇ ಥರ ಡೈರೆಕ್ಟರ್ ಆಗಬೇಕು ಅಂತಿಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ನ ಒಳಗಡೆ ಒಂದಷ್ಟು ಕತೆಗಳಿದೆ.
ಹೌದು. ಹಾಂ
ನನಗೆ ನೋಡಿದ್ದೀನಿ ಒಂದು ಸಿನಿಮಾದಲ್ಲಿ ಹೇಳಬೇಕು ಅನಿಸುತ್ತೆ.
ಹ್ಮ್
ಸೊ ಅದಕ್ಕೆ ಕತೆ ಮಾಡಿಕೊಂಡು ಸಿನಿಮಾ ಮಾಡೋದು ಅಷ್ಟೇ ನನಗೆ ಇದ್ಬಿಟ್ಟು, ಓಕೆ ನಾನು ಇದೇ ಥರ ಸಿನಿಮಾ ಮಾಡಬೇಕು, ಹೀಗೆ ಮಾಡಬೇಕು ಅಂತಿಲ್ಲ.
ಹಾಂ ಹಾಂ
ನನಗೆ ಒಂದು ಯಾವುದು ನನ್ನನ್ನು ಟಚ್ ಮಾಡುತ್ತೋ, ಇದು ಸಿನಿಮಾ ಮಾಡಬೇಕು ಅನ್ನೋ ಒಂದು ಕಿಡಿ ಹತ್ಸುತ್ತೋ ಆ ಸಿನಿಮಾ ಮಾಡ್ತೀನಿ.
ಹ್ಮ್
ಆ ಕತೆಗೆ ಯಾವ ಫಾರ್ಮೆಟಲ್ಲಿ ಹೇಳಿದ್ರೆ ಬೆಟರ್ ಇರುತ್ತೋ ಅದಕ್ಕೆ ಸರೆಂಡರ್ ಆಗೋದು.
ಹ್ಮ್ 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 ಹಾಂ. ಅಂದರೆ ಈಗ ನಾವು ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ಅಲ್ಲಿ ಒಂದು ಎರಡು ಎರಡು ರೀತಿಯ ವಿಭಾಗ, ತುಂಬ ಡಿವಿಷನ್ಗಳಿದ್ದಾವೆ ಸಿನಿಮಾಗಳು ಅಂತ ಬಂದಾಗ. ಅದರಲ್ಲಿ ಬೇರೆ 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 ಥರ ಕರೀತಾರೆ. ಆದರೆ ಪ್ರಮುಖವಾಗಿ ನಾವು ಗುರುತಿಸೋದು ಒಂದು ಸಾಮಾಜಿಕವಾಗಿರುವಂಥ ಸಿನಿಮಾಗಳನ್ನು ನಾವು ಎಂತ ಒಂದು ಕಮರ್ಷಿಯಲ್ ಸಿನಿಮಾ ಅಂತ ಕರೆದ್ರೆ, ಇನ್ನೊಂದಿಷ್ಟನ್ನು ಆರ್ಟ್ ಮೂವಿ ಅಂತ ಹೇಳಿ ಕರಿತೇವೆ. ಈ ಎರಡು ವಿಭಾಗವಾಗಿ ಮುಖ್ಯವಾಗಿ ನೋಡ್ತೇವೆ. ಕಮರ್ಷಿಯಲ್ ಸಿನಿಮಾದಲ್ಲಿ ಮತ್ತಷ್ಟು ಕ್ರೈಮು, ಥ್ರಿಲ್ಲರು ಆ ಥರದ್ದು ಏನೇನೋ ನೋಡ್ತೇವೆ. ಆದರೆ ನಿಮ್ದೊಂದು ಜಾನ್ರ ಅಂತ ನೋಡುವಾಗ ನಾವೆಲ್ಲ ಒಂದ್ ಕಡೆ ಇವರು ಆರ್ಟಿಸ್ಟಿಕ್ ಆಗಿ ಸಿನಿಮಾಗಳನ್ನು ಮಾಡ್ತಿದ್ರು ಅನ್ನೋ ಒಂದು ಭಾವನೆಯಲ್ಲಿ ಇದ್ದಾಗ, ಈ ದೂರ ತೀರ ಯಾನ ಎಲ್ಲೋ ನೋಡುವಾಗ ಇಲ್ಲ, ಇದು ಕಮರ್ಷಿಯಲ್ ಸಿನಿಮಾಗೆ ಹೊರಳದ್ರ ಮನ್ಸೋರೆ ಅವರು ಅನ್ನೋದು ಪ್ರಶ್ನೆ ನಂದು.
ಆ ಥರ ನೋಡಿದ್ರೆ ನನಗೆ ಈ ಕಮರ್ಷಿಯಲ್ ಆರ್ಟ್ ಅನ್ನೋದು ನಾನು ಒಪ್ಪಲ್ಲ.
ಹಾಂ
ನನಗೆ ಇರೋದು, ನನ್ನ ಪ್ರಕಾರ ಇರೋದು ಎರಡು ಥರ ಸಿನಿಮಾ.
ಹ್ಮ್ ಹ್ಮ್
ಒಂದು ಒಳ್ಳೆ ಸಿನಿಮಾ, ಕೆಟ್ಟ ಸಿನಿಮಾ.
ಹಾಂ ಹಾಂ ಹಾಂ
ನಿಮ್ಗೆ ಇಷ್ಟ ಆಯಿತು ಅಂದರೆ ಅದು ಒಳ್ಳೆ ಸಿನಿಮಾ, ಅದು ಯಾವುದೇ ಆಗಲಿ.
ಹಾಂ ಓಕೆ.
ಇಷ್ಟ ಆಗಿಲ್ಲ ಅಂದರೆ ಅದು ಕೆಟ್ಟ ಸಿನಿಮಾ.
ಹಾಂ, ಇಂಡಿವಿಜುವಲ್.
ಅದು ಇಂಡಿವಿಜುವಲ್ ಪರ್ಸ್ಪೆಕ್ಟಿವ್ ಅದು.
ಹಾಂ, ಎಸ್ ಸರ್.
ಓಕೆ, ಅದು ಬಿಟ್ಟರೆ ನನ್ನ ಪ್ರಕಾರ ಇಲ್ಲಿ ಎರಡು ಥರದ ಒಂದು ಸಿನಿಮಾಗಳ ಪದ್ಧತಿ ಇದೆ.
ಹ್ಮ್ ಹ್ಮ್
ಒಂದು ಜನಪ್ರಿಯ ಮಾದರಿ, ಇನ್ನೊಂದು ಪರ್ಯಾಯ ಮಾದರಿ ಅಂತ.
ಹಾಂ, ಹೌದು.
ಅಂದರೆ ನಿಮಗೆ ಇದು ಪಾಪ್ಯುಲರ್ ಜನ ಅಂದರೆ ತುಂಬ ದೊಡ್ಡ ಮಟ್ಟದ ಸಮೂಹನ ರೀಚ್ ಮಾಡುತ್ತೆ ಅನ್ನೋ ಥರದ ಐಡಿಯಾಸ್ನ ಇಟ್ಕೊಂಡು ಆ ಫಾರ್ಮುಲಾ ಇಟ್ಕೊಂಡು ಮಾಡೋದು ಜನಪ್ರಿಯ ಸಿನಿಮಾಗಳು.
ಹ್ಮ್ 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 ಹ್ಮ್
ಅಂದರೆ ಇಲ್ಲೇ ಹೀರೋ ಎಂಟ್ರಿ ಕೊಡಬೇಕು, ಆ ಥರದ್ದು ಲವ್ ಸಾಂಗ್ ಇರಬೇಕು, ಆ ಥರದ್ದು.
ಹೌದು. ಹಾಂ
ಇನ್ನೊಂದು ಪರ್ಯಾಯ ಮಾದರಿ, ಇದಲ್ದಿರ ಒಂದು ಲೈಫ್ಗೆ ಹತ್ತಿರ ಆಗುವಂಥದ್ದು, ಜೀವನಕ್ಕೆ ತುಂಬ ಏನೋ ಬೇಕಾಗುವಂಥದ್ದು, ಆ ಥರದ ಒಂದು ಕಂಟೆಂಟ್ ಮೇಲೆ ಇಟ್ಕೊಂಡು ಕೆಲಸ ಮಾಡೋಂಥದ್ದು ಪರ್ಯಾಯ ಸಿನಿಮಾಗಳು.
ಹ್ಮ್ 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 ಹ್ಮ್
ಇದು ನನ್ನ ಓನ್ ಅಬ್ಸರ್ವೇಷನ್.
ಹಾಂ ಹ್ಮ್
ಈ ಕಮರ್ಷಿಯಲ್ ಅಂತ ಬಂದಾಗ ಪ್ರತಿ ಸಿನಿಮಾನು ಕಮರ್ಷಿಯಲ್ ಸಿನಿಮಾ ಅಂತ ನನ್ನ ಸ್ಟೇಟ್ಮೆಂಟ್ ಅದು.
ಹೌದು. ಹ್ಮ್ ಹ್ಮ್
ಯಾಕೆ ಅಂತಂದರೆ ಯಾವುದೇ ಸಿನಿಮಾ ಮಾಡಿದ್ರೂ ಯಾರೂ ಉಚಿತವಾಗಿ ಜನ ನೋಡಲಿ ಅಂತ ಸಿನಿಮಾ ಮಾಡಲ್ಲ.
ಹೌದು. ಹ್ಮ್ ಹ್ಮ್
ಓಕೆ, ಎಲ್ಲರಿಗೂ ಆ ಸಿನಿಮಾದಲ್ಲಿ ವಾಪಸ್ ದುಡ್ಡು ಬರಬೇಕು ಅಂತಲೇ ಇರುತ್ತೆ.
ಹ್ಮ್
ಅದು ಜನಪ್ರಿಯ ಆಗಲಿ ಪರ್ಯಾಯ ಆಗಲಿ.
ಹ್ಮ್
ಇಲ್ಲೇನು ಅಂತಂದರೆ ಈ ಜನಪ್ರಿಯ ಪರ್ಯಾಯ ಆಗಿರೋ ವ್ಯತ್ಯಾಸ ಏನು ಅಂತಂದರೆ, ಜನಪ್ರಿಯ ಮಾದರಿ ಸಿನಿಮಾಗಳು ಪ್ರೇಕ್ಷಕರನ್ನ ತಲೆಯಲ್ಲಿ ಇಟ್ಕೊಂಡು ಅವರು ಥಿಯೇಟ್ರಿಗೆ ಬಂದರೆ ಏನು ಬೇಕು ಅನ್ನೋದನ್ನು ಇಟ್ಕೊಂಡು ಸಿನಿಮಾಗಳು ಮಾಡಿರ್ತಾರೆ.
ಹಾಂ, ಹೌದು ಹೌದು.
ಪರ್ಯಾಯ ಸಿನಿಮಾಗಳು ಜನರಿಗಿಂತ ಹೆಚ್ಚಾಗಿ ತುಂಬ ಅದನ್ನು ಅರ್ಥ ಮಾಡ್ಕೊಳ್ಳೋಂಥ ತುಂಬ ಸೀಮಿತ ಪ್ರೇಕ್ಷಕರು, ಜೊತೆಗೆ ಪ್ರಶಸ್ತಿ, ಚಿತ್ರೋತ್ಸವ ಇಂಥ ಕಡೆಯಿಂದ ರಿಕವರಿ ಮಾಡಿಕೊಂಡು, ಜೊತೆಗೆ ಸರ್ಕಾರದ ಸಹಾಯಧನ, ಇನ್ಯಾವುದಾದ್ರೂ TV ರೈಟ್ಸನ್ನು ಸಿಕ್ಕಿದ್ರೆ ಈ ಮಾದರಿಗಳಲ್ಲಿ ರಿಕವರಿನ ಟಾರ್ಗೆಟ್ ಮಾಡ್ಕೊತಾರೆ.
ಹ್ಮ್ ಹಾಂ, ಹ್ಮ್ ಓಕೆ. ಹ್ಮ್ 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 ಹೌದು ಹೌದು.
ಅಂದರೆ ಈಗ ಜನಪ್ರಿಯ ಸಿನಿಮಾಗಳಿಗೆ ನಿಮಗೆ ಥಿಯೇಟ್ರ್ ಕಲೆಕ್ಷನ್ ಆಗುತ್ತೆ, TV rights, OTT rights, ಈ ಥರದ ಎಕ್ಸೆಟ್ರಾ ಎಕ್ಸೆಟ್ರಾ ರೈಟ್ಸ್ ಇರುತ್ತೆ.
ಹ್ಮ್ ಹ್ಮ್ ಹೌದು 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 ಹೌದು.
ಫೆಸ್ಟಿವಲ್ ಸಿನಿಮಾ ಅಥವಾ ಪರ್ಯಾಯ ಸಿನಿಮಾಗಳಿಗೆ subsidy, festival selection, award amount ಈ ಥರದಲ್ಲಿ ಇರುತ್ತೆ.
festival, ಹೌದು. ಹ್ಮ್ ಹೌದು
ಒಟ್ಟು ಯಾರೂ ಉಚಿತವಾಗಿ ಮಾಡಲ್ಲ.
ಹೌದು.
ಸೊ ಎರಡರಲ್ಲೂ ವಾಣಿಜ್ಯ ಅನ್ನೋ ಒಂದು ಅಂಶ ಇದ್ದೇ ಇದೆ.
ಹೌದು ಹೌದು ಹೌದು.
ಓಕೆ, ಇದು ಅಂದರೆ ನೀವು ಹೇಗೆ ಅಂತಂದರೆ, ಈಗ ನೀವು ಒಂದು ತರಕಾರಿನ ಕೆಲವ್ರು ಏನು ಮಾಡ್ತಾರೆ, ಗಾಡಿ ಮೇಲೂ ಮಾರ್ತಾರೆ, ಇನ್ನು ಕೆಲವರು ಅದನ್ನೇ AC ಮಾಲಲ್ಲೂ ಮಾರ್ತಾರೆ.
ಹ್ಮ್ ಹ್ಮ್ ಹಾಂ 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 ಹಾಂ
ಓಕೆ, ಸೊ ಇವ್ರ ಪ್ರಕಾರ ACಯಲ್ಲಿ ಇಟ್ಟು ಫ್ರೆಶ್ ಫೀಲ್ ಕೊಟ್ಟರೆ ಅಲ್ಲಿ ಬರುತ್ತೆ ಅನ್ನೋದು ಅವರ ಮಾದರಿ.
ಹಾಂ ಹಾಂ. ಹ್ಮ್ ಹ್ಮ್
ಇಲ್ಲ ಇದನ್ನೇ ಗಾಡಿಗಳಲ್ಲಿ ಮನೆಗಳ ಮುಂದೆ ತಳ್ಕೊಂಡು ಹೋಗಿ ಇಲ್ಲಿ ಕೊಟ್ಟರೆ ಇಲ್ಲಿ ದುಡ್ಡು ಬರುತ್ತೆ.
ಹ್ಮ್ ಹ್ಮ್ ಎರಡು ಒಂದೇ.
ಒಟ್ಟು ಅದು ಎರಡೂ ಒಂದೇ, ಸಿನಿಮಾ ಸಿನಿಮಾ ಅಷ್ಟೇ.
ಹಾಂ, ಎಸ್, ಕರೆಕ್ಟ್. ಹೌದು ಹೌದು.
ಸೊ ಇದು ನನ್ನಿದು.
ಹಾಂ,
ಸೊ ನನ್ನ ಕಮರ್ಷಿಯಲ್ ಮಾದರಿಗೆ ಹೊರಳನ್ನ ಅನ್ನೋ ಒಂದು ಪ್ರಶ್ನೆನ ಅದು ಕಮರ್ಷಿಯಲ್ ಬಗ್ಗೆ ಹೇಳಿದ್ದೀನಿ.
ಹೌದು, ಹೋಗ್ತಾ ಇಲ್ಲ.
ಓಕೆ, ಇದನ್ನು ಒಂದು ಸ್ವಲ್ಪ ಜನಪ್ರಿಯ ಮಾದರಿಯಲ್ಲಿ ಹೇಳಕ್ಕೆ ಟ್ರೈ ಮಾಡಿದ್ದೀನಿ ಅಂದರೆ ಹೌದು.
ಹಾಂ, ಹಾಂ, ಹೌದು, ಎಸ್, ಹಾಂ,
ಯಾಕೆ ಅಂತಂದರೆ ಅದಕ್ಕೆ ರೀಸನ್ ಏನಂತಂದರೆ, ನಂದು ಇಲ್ಲಿವರೆಗೂ ಹರಿವುಯಿಂದ 19, 20, 21ರವರೆಗೂ ಆ ರಿಯಲಿಸಮ್ ಟೋನ್ ಮೇಲೇ ಕೆಲಸ ಮಾಡ್ಕೊಂಡ್ಬಂದೆ.
ಹೌದು ಹೌದು. ಹಾಂ.
ಅದಾದಮೇಲೆ ಬಟ್ ಅದಕ್ಕೆ ಈಗ ಥಿಯೇಟ್ರ್ಗಳಲ್ಲಿ ಭವಿಷ್ಯ ಕಡಿಮೆ.
ಹ್ಮ್ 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 ಹ್ಮ್
ಅಂದರೆ ಥಿಯೇಟ್ರ್ಗಳಲ್ಲಿ ಅದಕ್ಕೆ ಏನು ರಿಟರ್ನ್ಸ್ ಅನ್ನೋದು ತುಂಬ ಅವಕಾಶ ತುಂಬ ಕಡಿಮೆ ಇದೆ.
ಹೌದು. ಹಾಂ.
ಅದು ಬಿಟ್ಟು ಪರ್ಯಾಯ ಫೆಸ್ಟಿವಲ್ ಅಂತಾರೆ, ನಾನು ಮಾಡ್ತಾ ಇರೋ ಸಿನಿಮಾಗಳದ ಬಡ್ಜೆಟ್ಟಿಗೆ ನಿಮಗೆ ಆ ಫೆಸ್ಟಿವಲ್ಲು ಏನು ಸಬ್ಸಿಡಿಯಲ್ಲಿ ಆ ಬಡ್ಜೆಟ್ನ ರಿಕವರಿ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಓಕೆ. ಹಾಂ.
ಯಾಕಂದ್ರೆ ನನ್ನ ಕತೆ ಹೇಳೋ ಶೈಲಿ ಬದಲಾಗ್ತಾಯಿದೆ, ಅದಕ್ಕೆ ನಾನು ಬಳಸ್ತಾ ಇರೋ ತಂತ್ರಜ್ಞಾನ ಬದಲಾಗ್ತಾಯಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಅದ್ರ ಜೊತೆಗೆ ಆ ತಂತ್ರಜ್ಞರು ಬದಲಾಗ್ತಾ ಇರ್ತಾರೆ.
ಹೌದು.
ಸೊ ಇವೆಲ್ಲನೂ ಲೆಕ್ಕ ಹಾಕಿದಾಗ ನಿಮಗೆ ಇಲ್ಲಿ ಬಡ್ಜೆಟ್ ಜಾಸ್ತಿ ಬೇಕಾಗುತ್ತೆ.
ಹ್ಮ್ ಹೌದು.
ಈ ಬಡ್ಜೆಟ್ನ ನೀವು ಆ ಒಂದು ಮಾದರಿಗಳಲ್ಲಿ ರಿಕವರಿ ಮಾಡೋಕ್ಕಾಗಲ್ಲ. ಸೊ ಥಿಯೇಟ್ರಲ್ಲಿ ಮಾಡಬೇಕು.
ಹಾಂ, ಹೌದು
ಸೊ ಥಿಯೇಟ್ರಲ್ಲಿ ಮಾಡಬೇಕು ಅಂತಂದರೆ ಥಿಯೇಟ್ರಿಗೆ ಜನ ಯಾವ ಏನು ಸ್ವಭಾವದಲ್ಲಿ ಬರ್ತಾರೆ ದೊಡ್ಡ ಮಟ್ಟದಲ್ಲಿ.
ಹೌದು ಹೌದು. ಹಾಂ.
ಈಗ ನೀವು ಯಾವುದೋ ಒಂದು ಎರಡು ಥಿಯೇಟ್ರಲ್ಲಿ ಹಾಕ್ಬಿಟ್ಟು ಅದ್ರ ಮಾತ್ರ ತೋರಿಸೋದಾದ್ರೆ ಬೇರೆ ಇರುತ್ತೆ.
ಹ್ಮ್ ಹ್ಮ್
ಇದು ಸ್ವಲ್ಪ ದೊಡ್ಡದಾಗಿ ಬರಬೇಕು ಅಂದರೆ ಜನ ಯಾವ ಥರ ಯೋಚನೆ ಮಾಡ್ತಾರೆ, ಅವರ ಯೋಚನೆಗಳೇನಿದೆ ಅದನ್ನು ನನ್ನ ಒಂದು ಅಧ್ಯಯನ ಮಾಡಿ, ನನ್ನದೇ ಆದ ಒಂದು ಅಧ್ಯಯನ, ಓಕೆ ಇವರು ಈ ಸಿನಿಮಾದಲ್ಲಿ ಇದು ನೋಡಿರ್ಬೋದಾ, ಇದು ನೋಡಿರ್ಬೋದಾ, ಇದನ್ನು ಅಧ್ಯಯನ ಮಾಡಿ ಅದಕ್ಕೆ ಮನ್ಸೋರೆದೇ ಒಂದು ಏನು ಫ್ಲೇವರ್ನ ಆ್ಯಡ್ ಮಾಡಿ ಸಿನಿಮಾ ಮಾಡೋಕೆ ಹೊರಟಿದ್ದೀನಿ.
ಹ್ಮ್ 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 ಓಕೆ. ಸರಿ ಸರ್.
ಮಾಡಿದ್ದೀನಿ ಆಲ್ರೆಡಿ.
<laughs> ನನಗೆ ಈ ದೂರ ತೀರದ ಯಾನಕ್ಕೆ ಪ್ರಯಾಣ ಯಾವಾಗ ಹೇಗೆ ಶುರುವಾಯಿತು ಅನ್ನೋದು ಒಂದು.
ಇದು ಅಂದರೆ ನನಗೆ ಲವ್ ಬಗ್ಗೆ ಒಂದು ಸಿನಿಮಾ ಮಾಡಬೇಕು ಅನ್ನೋದು ತುಂಬ ವರ್ಷಗಳ ಆಸೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅದಕ್ಕೆ ಯಾವುದು ಕತೆ ಅಂತ ಸಿಕ್ಕಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರದ್ದು ಒಂದು ಮತ್ತು ನನಗೆ ಒಂದು ಮುದ ನೀಡುವಂಥ ಮಾತುಕತೆ, ಎಲ್ಲೂ ಅರ್ಚಾಟ ಕಿರ್ಚಾಟ ಇಲ್ದಿರ ತುಂಬ ಒಂದು ಈಗ ನಾವೊಂದು ಕಾಫಿ ಟೇಬಲ್ ಮೇಲೆ ಕೂತ್ಕೊಂಡು ಮಾತಾಡಿದಾಗ ಹೇಗೆ ಒಂದು ವಿಷಯದ ಬಗ್ಗೆ ಒಂದು ಸಮಾನ ಮನಸ್ಕರಾಗಿ ಮಾತಾಡ್ತೀವಿ, ಆ ಮಾತುಕತೆ ಮೂಲಕ ಒಂದು ಪ್ರೇಮಕತೆ ಕಟ್ಟೋದಕ್ಕೆ
ಹ್ಮ್ ಹ್ಮ್ ಹಾಂ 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 ಹಾಂ
ಮಾಡೋಣ ಅಂತ ನಂಗೆ ತುಂಬ ಆಸೆ ಇತ್ತು.
ಸರಿ.
ಸೊ ಅದು ಪರ್ಟಿಕ್ಯುಲರ್ಗೆ ಇದೇ ಟೈಮಲ್ಲಿ ಮಾಡಬೇಕು ಅಂತೇನಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಕಳೆದ ವರ್ಷ ಇದೇ ಥರದ ಒಂದು ಮಾತುಕತೆ ನಮ್ಮ ಬೇರೆ ಏನೋ ಕಾರಣಕ್ಕೆ ನಮ್ಮ ನಿರ್ಮಾಪಕರು ಸಿನಿಮಾ ಶುರು ಮಾಡಿ ಒಂದು ಮಾಡೋಣ ಅಂತಂದಾಗ, ಆವಾಗ ಕರ್ನಾಟಕದಲ್ಲಿ ಒಂದು 3 ಕೊಲೆಗಳಾಯಿತು ಬ್ಯಾಕ್ ಟು ಬ್ಯಾಕ್.
ಹ್ಮ್ ಹ್ಮ್ ಹೋ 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 ಹಾಂ
ಒಂದು ಹುಬ್ಳಿಲಾಯಿತು ಫಸ್ಟು, ಆಮೇಲೆ ಸೋಮವಾರಪೇಟೆನೂ ಕುಶಾಲನಗರದ ಹತ್ರ ಒಂದಾಯಿತು, ಅದಾದಮೇಲೆ ಮತ್ತೆ ಹುಬ್ಳಿಲಾಯಿತು.
ಹಾಂ ಹಾಂ ಸರಿ. ಹಾಂ ಹೋ
ಈ 3 ಇನ್ಸಿಡೆಂಟು ನನ್ನ ಒಂದಷ್ಟು ಡಿಸ್ಟರ್ಬೆನ್ಸ್ ಸ್ಟಾರ್ಟ್ ಮಾಡ್ತು.
ಓ ಓಕೆ.
ಆ ಮೂರಲ್ಲೂ ಒಂದು ಕಾಮನ್ ಪಾಯಿಂಟ್ ಏನು ಅಂತಂದರೆ, ನನಗೆ ಆ ಹುಡುಗಿ ಸಿಗದೇ ಹೋದರೆ ಆ ಹುಡುಗಿ ಬದುಕಕ್ಕೆ ಅರ್ಹ ಅಲ್ಲ ಅಂತ.
ಹ್ಮ್ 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 ಹೌದು, ಗೊತ್ತಾಯ್ತು.
ಅದು ಹುಬ್ಳಿಯಲ್ಲಿ ಕೊಲೆಯೂ ಅಷ್ಟೇ, ಅವ್ರ ಮನೇಲಿ ಮನೆಯಾಗ ಹೋಗ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಹೋಗ್ಬಿಟ್ಟು ಅಲ್ಲಿ ಕೊಲೆ ಮಾಡಿದೆ.
ಹೌದು. ಹಾಂ ಕಾರಣಕ್ಕೆ ಹೌದು. ಹಾಂ
ಅಂಡರ್ ಏಜ್ ಅಂತ ಹೇಳ್ಬಿಟ್ಟು 17 ವರ್ಷದ ಹುಡುಗಿನ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಂಡರ್ ಏಜು ಅನ್ನೋ ಕಾರಣಕ್ಕೆ ಅದು ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಯಿತು. ಆ ಹುಡುಗಿ ನಂಗೆ ಸಿಗಲ್ಲ ಅನ್ನೋ ಕಾರಣಕ್ಕೆ ಆ ಹುಡುಗಿದ ತಲೆ ಕತ್ತರಿಸ್ಕೊಂಡು ಒಂದು 2 ದಿವಸ ಒಂದು ಕಾಡಲ್ಲಿ ಹೋಗಿ ಆಮೇಲೆ ಸಿಕ್ಬಿಟ್ಟು ಈಗ ಜೈಲಲ್ಲಿದ್ದಾನೆ.
ಹಾಂ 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 ಹಾಂ
ಆಮೇಲೆ ಮದುವೆ ಆಗಕ್ಕೆ ಹೋಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹುಬ್ಳಿಲಿ ಅವ್ರ ಮನೆಗೆ ನುಗ್ಬಿಟ್ಟು ಒಂದು ಹುಡುಗಿನ ಕೊಲೆ ಮಾಡಿದ್ರು.
ಹ್ಮ್ ಹ್ಮ್
ಇದು 3 ಇನ್ಸಿಡೆಂಟು.
ಹ್ಮ್
ಇವತ್ತಿನ ಜನ್ರೇಷನು ಲವ್ ಅನ್ನೋದನ್ನು ಯಾವ ಥರ ನೋಡ್ತಾ ಇದೆ ಅಂತ
ಓಕೆ. ಹಾಂ ಹಾಂ ಹಾಂ
ನಿಮಗೆ ಒಂದು 20-30 ವರ್ಷಗಳ ಹಿಂದೆ ನೋಡಿದ್ರೆ ಅವಾಗ್ಲೂ ಈ ಥರ ಏನು ಅಪೂರ್ಣ ಪ್ರೇಮ ಕಥೆಗಳಿತ್ತು.
ಹ್ಮ್ ಹೌದು.
ಆದರೆ ಅಲ್ಲಿ ಕೊಲೆ ಅಂತಕ್ಕೆ ಹೋಗ್ತಾರೆ ತುಂಬ ಕಡಿಮೆ.
ಹ್ಮ್ ಹ್ಮ್
ಅಲ್ಲಿ ಮಹಾ ಅಂತಂದರೆ ಕಿಶೋರ್ ಕುಮಾರ್ ಹಾಡು, ಇಲ್ಲ ನಮ್ಮದೇ ಆದ ಒಂದು ವಿರಹ ಗೀತೆಗಳನ್ನು, ಇಲ್ಲ ಏನು BR Lakshmanrao, ಇಲ್ಲ ಅಂತಂದರೆ KS Narasimhaswamy ಭಾವಗೀತೆಗಳನ್ನ, ಇಲ್ಲ ಅಂತಂದರೆ ಇನ್ಯಾವುದೋ ಈ ಥರದ ಅದೇ ಬೇಸರ ಅದೇ ಸಂಜೆ ಅಂತ ಹಾಡು ಹಾಕ್ಕೊಂಡು ಜೀವನ ಮಾಡ್ತಾಯಿದ್ರೆ ಹೊರತು ಇನ್ನೊಬ್ಬರನ್ನ ಮುಗಿಸ್ಲೇಬೇಕು ಅನ್ನೋ ಒಂದು ಮನೋಭಾವ ಅವಾಗ ನನ್ನ ಅಂದರೆ ನನಗೆ ಗೊತ್ತಿಲ್ಲದೆ ಇರ್ಬೋದೇನೋ, ಬಟ್ ನನಗೆ ಗೊತ್ತಿರೋದ್ರಲ್ಲಿ ತುಂಬ ಕಡಿಮೆ ಇತ್ತು.
ಹೌದು ಹೌದು ಹೌದು. ಹಾಂ ಹ್ಮ್ ಹಾಡು ಹಾಕ್ಕೊಂಡು ಹೌದು ಹೌದು ಹೌದು. ಹ್ಮ್ ಹ್ಮ್ ಹೌದು ಹೌದು.
ಮ್ಯಾಕ್ಸ್ ಟು ಮ್ಯಾಕ್ಸ್ ಈ ಥರದ ಒಂದು ವಿರಹ ಭಾವಗೀತೆಗಳನ್ನ ಹಾಕ್ಕೊಂಡು ಗಂಡಸಾಲ ಹಾಡುಗಳು ಇನ್ಯಾವುದೋ ಒಂದು ಹಾಡು ಹಾಕ್ಕೊಂಡು
ಹ್ಮ್ ಹ್ಮ್. ಹೌದು. ಅಂದ್ರೆ ದೇವದಾಸ್ ಅನ್ನೋ ಒಂದು ಕ್ಯಾರೆಕ್ಟರ್ ಹಿಟ್ ಆಗಿದ್ದೆ ಆ ರೀತಿಯ ಒಂದು ವಿರಹದಿಂದ.
ಆಯಿತಾ, ಅದರಲ್ಲಿ ಕಳೀತಾ ಇದ್ರೆ ಹೊರತು ಅಲ್ಲಿ ದೇವದಾಸ ಅದ್ಭುತವಾದ ಕ್ಯಾರೆಕ್ಟ್ರು.
ಹೌದು ಹೌದು
ಅಲ್ಲಿ ಪ್ರೀತಿ ಸಿಗಲಿಲ್ಲ ಅಂದ್ರೂ ಅವನು ಆ ಹೆಣ್ಣಿನ ಮೇಲೆ ಯಾವುದೇ ಥರ ಫಿಸಿಕಲ್ ಇದು ಮಾಡಲ್ಲ, ನಿಂಗೆ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ಆ ಪ್ರೀತಿಯ ಕೊರಗಲ್ಲಿ ತಾನು ನಾಶ ಆಗ್ತಾನೆ ಹೊರತು ಎದುರುಗಡೆ ವ್ಯಕ್ತಿನೇ ನಾಶ ಮಾಡೋಕ್ಕೋಗಲ್ಲ.
ಹೌದು. ಹಾಂ. ಹ್ಮ್ ಹ್ಮ್ ಹ್ಮ್. ಕೊರಗಲ್. ಹೌದು ಹೌದು ಹೌದು. ಮತ್ತೆ ನಾಶ ಮಾಡೋದು. ಹೌದು.
ಸೊ ಈ ವಿಷಯನ ನಾನು ಒಂದಷ್ಟು ಯೋಚನೆ ಮಾಡಿದಾಗ ತಾನು ನಾಶ ಆಗಬಾರ್ದು,
ಹ್ಮ್ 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 ಹ್ಮ್.
ಓಕೆ, ಇದು ಆಗಬಾರ್ದು. ಹಂಗಂತ ಇದಕ್ಕೆ ದುಃಖಾಂತ್ಯನೂ ಅಲ್ಲ, ಇದು ಸುಖಾಂತ್ಯದ ಕತೆ.
ಹಾಂ ಹಾಂ. ಸರಿ. ಹಾಂ ಹಾಂ ಹಾಂ
ಓಕೆ, ಸುಖಾಂತ್ಯ ಹೇಗಾಗಬೇಕು ಅಂದರೆ ಪ್ರೀತಿಯಲ್ಲಿ ಒಂದು ಸುಖಾಂತ್ಯಗಳು ಹೇಗೆ ಮಾಡ್ಕೋಬೋದು ಅನ್ನೋ ಒಂದು ಐಡಿಯಾ ಮೇಲೆ.
ಹಾಂ. ಹ್ಮ್ ಹ್ಮ್
ಮತ್ತು ಒಂದು ಮ್ಯೂಸಿಕಲ್, ನನಗೆ ಮೊದಲಿಂದನೂ ಮ್ಯೂಸಿಕಲ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು.
ಹ್ಮ್ ಹ್ಮ್. ಓಕೆ.
ಆ ಮ್ಯೂಸಿಕಲ್ಗೆ ಇಲ್ಲೊಂದು ಸ್ಪೇಸ್ ಕ್ರಿಯೇಟ್ ಮಾಡಿಕೊಂಡು ಅವರಿಬ್ಬರೂ ಮ್ಯೂಸಿಕಲ್ ಸ್ಟೂಡೆಂಟ್ ಮ್ಯೂಸಿಷಿಯನ್ಸ್ ಅಂತ ಮಾಡಿ ಅಲ್ಲಿಂದ ಒಂದು ಮ್ಯೂಸಿಕಲ್ ಆಗಿ, ಸೊ ಆ ಥರ ಶುರುವಾಗಿದ್ದ ಕತೆ ದೂರ ತೀರ ಯಾನ.
ಸರಿ. ಹಾಂ. ಓಕೆ. ಹಾಂ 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 ಹಾಂ. ಓ ತೀರ ಯಾನ.